ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಎಲ್ಲ ಸತ್ಯ ಕೂಡ ರಿವೀಲ್ ಆಗೋದ್ರಲ್ಲಿದೆ. ತಾಂಡವ್ ಶ್ರೇಷ್ಠಗೆ ಗೊತ್ತೇ ಆಗ್ತಿಲ್ಲ ತಮ್ಮ ಸತ್ಯ ಕುಸುಮ ಅವ್ರ ಕೈ ಸಿಗ್ತದೆ ಅಂತ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯಾವಾಗ ಇಲ್ಲಿ ಗುಂಡಣ್ಣ ನಾನು ಸುಂದ್ರಿನ ನೋಡಿದೆ ಅಂತ ಹೇಳಿದ್ನು, ಆಗಲೇ ತಾಂಡವ್ ಸುಂದ್ರಿನ ರೂಮಿಂದ ಆಚೆ ಕಳ್ಸಿದ್ದಾಗಿತ್ತು. ಆದರೆ ಇಲ್ಲಿ ತಾಂಡವ್ ಮಾತ್ರ ಸತ್ಯನ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಆದರೆ ಮಗ ಮಾತ್ರ ಬಿಡೋಕೆ ರೆಡಿ ಇಲ್ಲ. ತಾನು ಹೇಳಿದ್ದೆ ನಿಜ, ಶ್ರೇಷ್ಠ ಆಂಟಿ ಜೊತೆ ಆ ಕಳ್ಳಿ ಇದ್ದಿದ್ದು ನಿಜ, ಅವ್ರು ಕೂಡಾಕಿದ್ ನಿಜ, ನಾನು ನೋಡಿದ್ದು ನಿಜ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ನಾನು ಯಾರನ್ನ ಕೂಡ ಕೂಡಾಕಿಲ್ಲ, ಅವನೇನೋ ಕನ್ಫ್ಯೂಷನ್ ಮಾಡ್ಕೊಂಡಿರ್ಬೋದು, ನಾನು ಜಸ್ಟ್ ನಮ್ಮ ಅತ್ತೆ ಜೊತೆ ಇದ್ದೆ ಅಂತ ಹೇಳ್ತಿದ್ದಾಳೆ. ಈ ಮಾತನ್ನು ಕೇಳಿದೆ ಕುಸುಮ ಅವ್ರಿಗೆ ಶಾಕ್ ಆಗತ್ತೆ. ಏನಿದು, ಇವಳು ಅತ್ತೆ ಜೊತೆ ಬಂದಿಲ್ಲ, ಇವಳು ಅತ್ತೆನ ನಾವು ಇಲ್ಲೆಲ್ಲೂ ಕೂಡ ನೋಡೇ ಇಲ್ವಲ್ಲ, ಹಾಗಿದ್ರೆ ಇವ್ರ ಅತ್ತೆ ಬಂದಿರೋದಕ್ಕೂ ಶ್ರೇಷ್ಠ ಕಳ್ಳಿ ಜೊತೆ ಗುಂಡಣ್ಣ ನೋಡಿರೋದಕ್ಕೂ ಏನೋ ಲಿಂಕ್ ಇದೆ ಅಂತ ಅನ್ನಿಸ್ತಿದೆ, ಏನೋ ಮಿಸ್ ಹೊಡಿತಿದೆ ಅಂತ ಅನ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಈ ಕಡೆ ತಾಂಡ ಬಂದಿದೆ, ಎಲ್ಲರ ಮುಂದೆ ನನ್ನ ಕಳ್ಳನ್ ಮಾಡಿದ್ರಲ್ವಾ, ಈ ಖುಷಿ ಆಯ್ತಾ, ನೆಮ್ಮದಿ ಆಯ್ತಾ, ನಿಮಗೆಲ್ಲ ದೊಡ್ಡ ನಮಸ್ಕಾರ, ನನ್ನ ಮರ್ಯಾದೆ ತೆಗ್ದಾಯ್ತಲ್ವಾ, ನೀನು ನನ್ನ ಮಕ್ಕಳು ಮನಸ್ಸಲ್ಲಿ ಕಳ್ಳ ಸುಳ್ಳ ಅನ್ನೋ ಭಾವನೆ ಬಿತ್ತಿದ್ಯಾ ಅಲ್ವಾ, ಖಂಡಿತ ನಿನಗೆ ಸರಿಯಾಗಿ ಮಾಡೇ ಮಾಡ್ತೀನಿ ನೋಡು, ನೀನು ಏನು ಮಾಡ್ತೀನಿ ಅಂತ ಹೇಳಿ ಹೊರಟೆ ಬಿಡ್ತಾನೆ. ಆದರೆ ಇಲ್ಲಿ ಕುಸುಮ ಅವ್ರು ಮಾತ್ರ ಏನೋ ಲಿಂಕ್ ಇದೆ, ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು ಅಂತ ಪ್ರಯತ್ನ ಪಡ್ತಾರೆ. ಗುಂಡಣ್ಣನ ಹತ್ರ ಕೂಡ ಹೀಗಿದ್ದಾಳೆ ಅವಳು ಅಂತ ಕೇಳ್ತಾರೆ. ಜೊತೆಗೆ ದಪ್ಪಕ್ಕೆ ಕೊಳ್ಳಕ್ಕೆ ತುಂಬ ಮೇಕಪ್ ಮಾಡ್ಕೊಂಡಿದ್ರು ಅಂತದಾಗೆ ಇವರ ಅನುಮಾನ ದುಪ್ಪಟ್ಟಾಗತ್ತೆ. ತಕ್ಷಣ ಶ್ರೇಷ್ಠ ಅಮ್ಮಂಗೆ ಕಾಲ್ ಮಾಡ್ತಾರೆ. ನೀವು ಶ್ರೇಷ್ಠ ಅತ್ತೆ ಫೋಟೋ ಏನಾದರೂ ಕಳಿಸ್ತೀರಾ ಅಂದಾಗ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ದೀರಾ, ನಮ್ಮ ಮಕ್ಕಳಿಂದ ಏನಾದರೂ ತೊಂದರೆ ಆಯ್ತಾ ಅಂದಾಗ ಇಲ್ಲಪ್ಪ, ಅವಳ ಜೊತೆ ಲಿಂಕೇ ಇಟ್ಕೊಂಡಿಲ್ಲ, ಶ್ರೇಷ್ಠ ಅತ್ತೆ ಫೋಟೋ ಬೇಕಿತ್ತು ಅಂತ ಹೇಳ್ತಾರೆ. ಹೌದಾ, ಶ್ರೇಷ್ಠ ಅತ್ತೆ ಫೋಟೋನ ನಮ್ಮ ಹತ್ರ ಯಾವುದೂ ಇಲ್ವಲ್ಲ ಅಂದಾಗ, ಏನು ಅತ್ತೆ ಜೊತೆ ಫೋಟೋನೇ ಓಡಿಸ್ಕೊಂಡಿಲ್ವಾ, ನಿಮ್ಮ ಬೀಗರಾಗ್ತಿದ್ದಾರೆ ಅವರು ಅಂದಾಗ, ಹೌದು ಬೀಗರಾಗ್ತಿದ್ದಾರೆ, ನಿಮಗೂ ಗೊತ್ತಿದೆ ಅಲ್ವಾ, ಅವ್ರ ಮುಖ ನೋಡಿದ್ರೆ ಫೋಟೋ ಓಡಿಸ್ಕೊಳ್ಳೋ ಥರನ ಇದ್ದಾರೆ ಅಂತ ಹೇಳಿದಕ್ಕೆ, ಹೌದು ನೋಡಿದ್ರೆ ಕಳ್ಳರು ಥರನೇ ಕಾಣಿಸ್ತಾರೆ ಅಂತ ಹೇಳ್ತಿದ್ದಾರೆ. ಸರಿ, ನನ್ನ ಫೋಟೋ ಇದ್ರೆ ತಾನೇ ಕಳಿಸ್ತೀನಿ, ಇಲ್ವಲ್ಲ ಅಂದಾಗ ಸರಿ ಆಯಿತು ಬಿಡಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅವ್ರಿಗೆ ತುಂಬ ಬೇಜಾರಾಗತ್ತೆ, ಏನು ಮಾಡೋದು ಅಂತ. ತಕ್ಷಣ ಈ ಕಡೆ ಅವ್ರ ಗಂಡ ಬರ್ತಿದ್ದಾಗ ಈ ಕಡೆ ಕುಸುಮ ಅವ್ರು ಕಾಲ್ ಮಾಡಿದ್ರು, ಫೋಟೋ ಕೇಳಿದ್ರು. ಆದರೆ ನಮ್ಮ ಹತ್ರ ಎಲ್ಲಿ ಫೋಟೋ ಇದೆ ಅಂತ ಹೇಳಿದಾಗ, ಯಾಕೆ ಫೋಟೋ ಇಲ್ಲ, ಫೋಟೋ ಅಲ್ಲಿ ಇಲ್ಲದೆ ಇರ್ಬೋದು, ಬಟ್ ಎಂಗೇಜ್ಮೆಂಟಲ್ಲಿ ಫೋಟೋ ಇದೆ ಅಲ್ವಾ ಅಂತಿದ್ದಾಗೆ, ಹೌದಲ್ವಾ ಎಂಗೇಜ್ಮೆಂಟಲ್ಲಿ ಅವ್ರ ಫೋಟೋ ಇದೆ ಅಲ್ವಾ, ಈಗಲೇ ಕಾಲ್ ಮಾಡಿ ವಿಷಯ ತಿಳಿಸ್ತೀನಿ ಅಂತ ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ. ಇದೇನಿದು ಮತ್ತೆ ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಕುಸುಮ ಅವ್ರು ಕಾಲ್ ರಿಸೀವ್ ಮಾಡ್ತಾರೆ. ಏನದು ಮತ್ತೆ ಕಾಲ್ ಮಾಡಿದ್ರಲ್ಲ ಅಂದಾಗ, ಅಯ್ಯೋ ನನ್ನ ಫೋನಲ್ಲಿ ಫೋಟೋ ಇಲ್ಲ ಅಂತ ಹೇಳಿದೆ, ಆದರೆ ನಿಶ್ಚಿತಾರ್ಥ ಫಂಕ್ಷನಲ್ಲಿ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ಎಲ್ಲರೂ ಕೂಡ ಬಂದಿದ್ರು, ಅಲ್ಲಿ ಅವ್ರ ಫೋಟೋ ಇದೆ ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ಮತ್ತೇನು ಕಳಿಸ್ಕೊಟ್ಬಿಡಿ ಅಂತ ಹೇಳ್ತಾರೆ. ನಮ್ಮ ರಘು ಬರ್ತಿದ್ದಾಗೆ ಫೋಟೋನ ಕಳಿಸ್ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು, ಆದಷ್ಟು ಬೇಗ ಕಳಿಸ್ಕೊಡಿ ಅಂತ ಫೋಟೋಗೆ ವೆಯ್ಟ್ ಮಾಡ್ತಿದ್ರೆ ಅಷ್ಟರಲ್ಲಿ ಈ ಕಡೆ ಭಾಗ್ಯ ಬರ್ತಾಳೆ. ಭಾಗ್ಯ ಬರ್ತಿದ್ದಾಗೆ ಏನು ಮಾಡ್ತಿದ್ರ, ಬನ್ನಿ ಹೋಗೋಣ ಅಂದಾಗ, ಈ ಕಡೆ ಗುಂಡಣ್ಣ ಮತ್ತೆ ತನ್ವಿ ಇಬ್ರು ಕೂಡ ಆಲ್ರೆಡಿ ಅಜ್ಜಿನ ಕೇಳಿರ್ತಾರೆ, ಅವ್ರ ಅತ್ತೆ ಫೋಟೋ ಯಾಕೆ ಕೇಳ್ತಿದ್ರ, ಆ ಶ್ರೇಷ್ಠ ಆಂಟಿನೇ ಮೊದಲೇ ಸುಳ್ಳುಗಾತಿ ಅಂತ ಎಲ್ಲ ಹೇಳಿರ್ತಾರೆ. ಈ ಕಡೆ ಭಾಗ್ಯ ಬಂದು ಕೇಳ್ತಿದ್ದಾಗೆ ಅದು ಅಜ್ಜಿ ಶ್ರೇಷ್ಠ ಅತ್ತಿ ಅತ್ತೆ ಫೋಟೋನ ಕೇಳಿದ್ದಾರೆ ಅಂತ ಹೇಳ್ತಿದ್ದಾಗೆ ಯಾಕತೆ ಏನು ಅಂತ ಕೇಳೋದಕ್ಕೆ ನನ್ಗೆ ಯಾಕೋ ಗುಂಡಣ್ಣ ಹೇಳೋದು, ಅವ್ರ ಅತ್ತೆ ಇಲ್ಲಿ ಬಂದಿರೋದು ಇದನ್ನೆಲ್ಲ ನೋಡ್ತಿದ್ರೆ ಆ ಶ್ರೇಷ್ಠ ಅತ್ತೆ ಮತ್ತೆ ಕಳ್ಳಿ ಇಬ್ರು ಕೂಡ ಒಬ್ರೇ ಅಂತ ಅನ್ನಿಸ್ತಿದ್ದಾರೆ. ಯಾಕಂದ್ರೆ ಅವ್ರು ನೋಡಿದ್ರೆ ಕಳ್ಳಿ ಥರನೇ ಇದ್ರು ಅಂತ ಹೇಳ್ತಿದ್ದಾರೆ. ಜೊತೆ ಕ ನೀನು ಕಳ್ಳಿ ನೋಡಿದ್ಯಾ, ನಾನು ಅವ್ರ ಅತ್ತೆ ನೋಡಿದ್ದೀನಿ, ಹೀಗೆ ಹೇಗೋ ಫೋಟೋ ಬರುತ್ತೆ, ಫೋಟೋ ಬರ್ತಿದ್ದಾಗೆ ಅದು ಕಳ್ಳಿನ ಅವ್ರ ಅತ್ತೆನ ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡ್ಬೋದು, ಬರ್ತಿದ್ದಾಗೆ ನೀನು ಕೂಡ ಗುರ್ತಿಡಿ ಅಂತ ಹೇಳ್ತಿದ್ದಾರೆ. ಫೋಟೋಗೋಸ್ಕರನೇ ವೇಟ್ ಮಾಡ್ತಿದ್ದಾರೆ. ಆ ಕಡೆ ರಘು ಬರ್ತಿದ್ದಾಗೆ ಕುಸುಮ ಅವ್ರು ಕೇಳಿದ್ದಾರೆ ಫೋಟೋ ಕಳ್ಸೋಣ ಅಂತ ಹೇಳಿ ಎಂಗೇಜ್ಮೆಂಟ್ ಆಲ್ಬಮ್ ತೆಗೆದು ಫೋಟೋ ತೆಗೆದು ಕಳ್ಸೋಣ ಅಂತ ಅನ್ಕೊಂಡ್ರೆ ಎಲ್ಲೂ ಕೂಡ ಅವ್ರ ಅತ್ತಿದು ಸಿಂಗಲ್ ಫೋಟೋ ಇಲ್ವಲ್ಲ, ಏನೇ ಇದ್ರೂ ತರುಣ್ ಜೊತೆನೇ ಇರೋದು ಅಂತ ಹೇಳ್ತಿದ್ದಾಗೆ ಹಾಗಿದ್ರೆ ಹೇಗೂ ಕೂಡ ತರುಣ್ನ ನೋಡಿಲ್ಲ ಕುಸುಮ ಅವರು. ತಕ್ಷಣ ತರುಣ್ ಜೊತೆನೇ ಫೋಟೋ ಕಳಿಸ್ಬಿಡೋಣ ಅವ್ರ ಗ್ರೂಪ್ ಫೋಟೋನೇ ಅಂತ ಹೇಳಿ ಗ್ರೂಪ್ ಫೋಟೋನೇ ತೆಗೆದು ಫೈನಲಿ ಕುಸುಮ ಅವ್ರ ಫೋನ್ಗೆ ಕಳ್ಸೇ ಬಿಡ್ತಾರೆ. ನಂತರ ಈ ಕಡೆ ಮನೆಗೆ ಬರ್ತಾರೆ ಕುಸುಮ ಅವರು. ಇನ್ನೂ ಕೂಡ ಫೋನ್ನ ನೋಡೇ ಇಲ್ಲ. ಆಲ್ರೆಡಿ ಅಲ್ಲಿ ಅಪ್ಪ ಇರ್ತಾರೆ. ಬೀಗ್ರ ನೋಡಿ ಅವ್ರಿಗೆ ಖುಷಿ ಆಗತ್ತೆ. ತನ್ವಿನ ವಿಚಾರಿಸ್ಕೋತಾರೆ, ನಾವು ಹೊರಡ್ತೀವಿ, ಇವ್ರನ್ನೂ ಕರ್ಕೊಂಡು ಹೋಗ್ತೀನಿ, ನೀವು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ ಅಂತಾರೆ. ಇಲ್ಲ, ಅವ್ರು ಯಾವುದೇ ಕಾರಣಕ್ಕೂ ಬರಲ್ಲ, ನನಗೂ ಸಹಾಯ ಆಗುತ್ತೆ, ಅವರಿಲ್ಲಿದ್ರೆ ನನಗೂ ಖುಷಿ ಆಗುತ್ತೆ ಅಂತಾರೆ. ಫೈನಲಿ ಭಾಗ್ಯ ಮಾವ ಕೂಡ ಬರ್ತಾರೆ. ನಂತರ ಅಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಫೈನಲಿ ನಾವು ಭಾಗ್ಯಗೆ ಡಿವೋರ್ಸ್ ಕೊಡಲೇಬೇಕು, ನಾವಿಬ್ಬರು ಮದುವೆ ಆಗಲೇಬೇಕು ಅಂತಂದರೆ ತಾಂಡವ್ ಕೂಡ ಖಂಡಿತ ನಾಳೆನೇ ಅವಳಿಗೆ ಡಿವೋರ್ಸ್ ಹೋಗುತ್ತೆ, ನೋಡ್ತಿದ್ದಾಗೆ ಅವಳಿಗೆ ಶಾಕ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೂ ಮುನ್ನ ಇಲ್ಲಿ ಕುಸುಮ ಅವ್ರಿಗೆ ಶಾಕ್ ಆಗ್ತದೆ. Because ಈ ಕಡೆ ಕುಸುಮ ಅವರು ಫೋನ್ನ ತರಿಸ್ಕೊಂಡು ಫೋಟೋ ಬಂದಿದ್ಯಾ ಅಂತ ಮರುದಿನ ಗುಂಡಣ್ಣನ ಕೈಲಿ ಚೆಕ್ ಮಾಡೋಣ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಯಶೋಧ ಅವರಿಂದಾನೇ ಕಾಲ್ ಬರುತ್ತೆ. ನಾನು ಆಲ್ರೆಡಿ ನಿಮಗೆ ಫೋಟೋ ಕಳಿಸಿದ್ದೀನಿ, ಆದರೂ ಕೂಡ ನೀವಿನ್ನೂ ಫೋಟೋನೇ ನೋಡಿಲ್ವಲ್ಲ ಅಂತ ಕೇಳ್ತಿದ್ರೆ, ಅಯ್ಯೋ ಈಗ ತಾನೇ ಫೋಟೋ ನೋಡೋಣ ಅಂತ ಗುಂಡಣ್ಣನ ಹತ್ರ ಫೋನ್ ತರಿಸ್ಕೊಂಡೆ, ಅಷ್ಟರಲ್ಲಿ ನೀವೇ ಫೋನ್ ಮಾಡಿದ್ರಿ ಅಂತ ಹೇಳ್ತಿದ್ದಾರೆ. ಫೈನಲಿ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಫೋನ್ನ ನೆಟ್ ಆನ್ ಮಾಡಿದ್ದೆ, ವಾಟ್ಸಪ್ ಒಳಗಡೆ ಹೋಗ್ತಾರೆ, ಡೌನ್ಲೋಡ್ ಆಗ್ತದೆ, ಇನ್ನೂ ಕೂಡ ಆಗ್ತಿಲ್ಲ. ಫೈನಲಿ ಆ ಫೋಟೋದಲ್ಲಿ ತಾಂಡವ್ ಇದ್ದಾನೆ, ಈ ಕಡೆ ಮಗ ಪಕ್ಕದಲ್ಲೇ ಇದ್ದಾನೆ, ಈ ಕಡೆ ಫೋನ್ನೇ ನೋಡ್ತಿದ್ದಾರೆ. ಹಾಗಿದ್ರೆ ಫೋನ್ ಅಲ್ಲಿ ಫೋಟೋ ಇರೋ ಫೋಟೋ ಡೌನ್ಲೋಡ್ ಆಗತ್ತಾ, ಅವನ ಒಂದು ಮುಖವಾಡ ಬಟ ಬಯಲಾಗತ್ತಾ ಅನ್ನೋದೇ ನೋಡಬೇಕಾಗಿರೋದು. ಈ ಕಡೆ ತಾಂಡವ್ ತಂದೆ ಕೂಡ ಹೋಗಿ ಮಗನ್ ಕರ್ಕೊಂಡೇ ಬರ್ತೀನಿ ಅಂತ ಹೋಗ್ತಿದ್ರೆ ಆ ಕಡೆ ತಾಂಡವ್ ನೋಟಿಸ್ ಕಳ್ಸೋದ್ರಲ್ಲಿದ್ದಾರೆ. ಈ ಕಡೆ ಕುಸುಮಾ ಕೈಗೆ ಫೋಟೋ ಸೇರಿದೆ. ಹಾಗಿದ್ರೆ ಫೋಟೋನ ನೋಡೇ ಬಿಟ್ರ ಒಂದು ಕತೆಗೆ ಬಿಗ್ ಟ್ವಿಸ್ಟ್ ಗೊತ್ತಾಗೋಯ್ತಾ, ಬಣ್ಣ ಬಯಲಾಯ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್.